ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ congress ನಿಂದ ಟಿಕೆಟ್ ನೀಡದಿದ್ದರೆ ಪಕ್ಷೇತರ ಸ್ಪರ್ಧೆ ಮಾಡುವುದಾಗಿ ಹೇಳಿಕೆ ನೀಡಿದ್ದ ಮಾಜಿ ಶಾಸಕ ಎಸ್ ರಾಮಪ್ಪ ಹಾಗೂ ಅವರ ಬೆಂಬಲಿಗರ ವಿರುದ್ಧ ವರಿಷ್ಠರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು harihara ತಾಲೂಕಿನ congress ಮುಖಂಡ ಹಾಗೂ ಮಾಜಿ ಪುರಸಭೆ ಸದಸ್ಯ ಆರಿಫ್ ಅಲಿ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಶಾಸಕ ಎಸ್ ರಾಮಪ್ಪ ಪಕ್ಷದಿಂದ ಟಿಕೆಟ್ ಸಿಗದಿದ್ದರೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಮಾಜಿ ಸಚಿವ ಡಾಕ್ಟರ್ ವೈ ನಾಗಪ್ಪ ಅವರ ಬದಲಿಗೆ ನಿಮಗೆ ಟಿಕೆಟ್ ನೀಡಲಾಗಿತ್ತು. ಆಗ ಮಾಜಿ ಸಚಿವ ಡಾಕ್ಟರ್ ವೈ ನಾಗಪ್ಪ ಅವರಿಗೆ ಅನ್ಯಾಯವಾಗಲಿಲ್ಲವೇ? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮ್ಮ ಬದಲಿಗೆ ಪಕ್ಷ ಬೇರೆಯವರಿಗೆ ಟಿಕೆಟ್ ನೀಡಿದೆ. ಈ ಎರಡು ನಿರ್ಧಾರವನ್ನು ವರಿಷ್ಠರು ತೆಗೆದುಕೊಂಡಿರುವುದು. ವರಿಷ್ಠರ ತೀರ್ಮಾನವನ್ನು ಒಪ್ಪಿಕೊಂಡು ಪಕ್ಷದಲ್ಲಿ ಇರುವುದಾದರೆ ಇರಿ, ಇಲ್ಲವಾದರೆ ಕಾರ್ಯಕರ್ತರಿಗೆ ಮುಜುಗರ ಮಾಡುವ ಬದಲು ಪಕ್ಷ ಬಿಡಿ ಎಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಬು ತಾಹಿರ್, ಇಮ್ತಿಯಾಜ್, ಶ್ರೀನಿಧಿ, ಮಂಜುನಾಥ್, ರಿಜ್ವಾನ್, ಮಲ್ಲೇಶಪ್ಪ, ಅಬ್ದುಲ್ ಕರೀಂ, ಕರಿಬಸಪ್ಪ, ಭಾನುವಳ್ಳಿ ದಾದುಪೀರ್ ಸೇರಿದಂತೆ ಮತ್ತಿತರರಿದ್ದರು.
ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ harihara ಕ್ಷೇತ್ರದಿಂದ ಪಕ್ಷದ congress ಟಿಕೆಟ್ ಸಿಗದಿದ್ದರೆ ಪಕ್ಷೇತರವಾಗಿ ಸ್ಪರ್ಧಿಸಿ ಸ್ಪರ್ಧೆ ಮಾಡುವುದಾಗಿ ಹೇಳಿ ಹೇಳಿಕೆ ನೀಡಿರುವ ಮಾಜಿ ಶಾಸಕರು ರಾಮಪ್ಪ ಹಾಗೂ ಅವರ ಬೆಂಬಲಿಗರು ವಿರುದ್ಧ ಪಕ್ಷದ ವರಿಷ್ಠರು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇತ್ತೀಚಿನ ಇತ್ತೀಚೆಗೆ davanagere ಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ನೀಡಿರುವ ಪತ್ರಿಕಾ ಹೇಳಿಕೆ ವಿರುದ್ಧವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಜಿ ಶಾಸಕರು ಯಾವ ತರಹದ ದಶಾವತಾರ ನಾಟಕ ಆಡಿ ಮಕ್ಮಲ್ ಟೋಪಿ ಹಾಕಿದ್ದಾರೆ ಎಂಬುದು ಇಡೀ ಕ್ಷೇತ್ರದ ಜನತೆಗೆ ಗೊತ್ತು ಗೊತ್ತಿದೆ. ಪಕ್ಷ ಪಕ್ಷವು ಎಸ್ ರಾಮಪ್ಪನವರಿಗೆ ಒಂದು ಒಮ್ಮೆ ಒಮ್ಮೆ harihara ತಾಲೂಕು ನಗರ ಅಧ್ಯಕ್ಷರಾಗಿ ಎರಡು ಬಾರಿ ವಿಧಾನಸಭಾ ಕ್ಷೇತ್ರ ಪಕ್ಷದ ಟಿಕೆಟ್ ನೀಡಿ ಅವಕಾಶ ಮಾಡಿಕೊಟ್ಟಿದೆ.
ಒಮ್ಮೆ
ಮಾಜಿ ಶಾಸಕರಾದ congress ಪಕ್ಷದ ಹಾಗೂ ಗೆಲುವಿಗೆ ಶ್ರಮಿಸಿದ ಕಾರ್ಯಕರ್ತರ ಋಣ ತೀರಿಸಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಮಾಜಿ ಶಾಸಕರ ಪಕ್ಷದ ಬಗ್ಗೆ ಗೌರವ ಶಿಸ್ತು ಇಲ್ಲ. ಕಳೆದ ಚುನಾವಣೆಯಲ್ಲಿ ಹಾಲಿ ಶಾಸಕರಿಗೆ ಟಿಕೆಟ್ ತಪ್ಪಿ ತಪ್ಪಿಸಲಾಯಿತು ಎನ್ನುವ ಮಾಜಿ ಶಾಸಕರು ಎರಡು ಸಾವಿರದ ಹದಿಮೂರರಲ್ಲಿ ಡಾಕ್ಟರ್ ವೈ ನಾಗಪ್ಪರ ವಿರುದ್ಧ ಪಕ್ಷವು ಟಿಕೆಟ್ ನೀಡಿ ನೀಡಿತು.
ಇದನ್ನು
ಆಗ ಮಾಜಿ ಶಾಸಕರು ಡಾಕ್ಟರ್ ನಾಗಪ್ಪನ ಅನ್ಯಾಯ ಆಗಿದೆ ಎಂದು ಅನಿಸಲಿಲ್ವಾ? ಎರಡು ಸಾವಿರದ ಹದಿಮೂರು ಚುನಾವಣೆಯಲ್ಲಿ ನೀಡಿದ ನೀಡಿದ್ದು ಟಿಕೆಟ್ ನೀಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಪಕ್ಷದ ಟಿಕೆಟ್ ನಿರಾಕರಿಸಿದ್ದು ಎರಡೂ ಪಕ್ಷ ಎರಡು ಪಕ್ಷದ ತೀರ್ಮಾನ ಪಕ್ಷದ ಸಿದ್ಧಾಂತ ಗೌರವಿಸುವುದಾದರೆ ಪಕ್ಷದಲ್ಲಿ ಮುಂದುವರಿಯದಿದ್ದರೆ ಮುಂದುವರಿಯಿರಿ, ಇಲ್ಲವೇ ಪಕ್ಷದಲ್ಲಿಯೇ ಇದ್ದುಕೊಂಡು ಮುಜುಗರ ಮಾಡುವುದಾದರೆ ಪಕ್ಷ ಬಿಡಿ.
ನೀಡಿದ್ದು. ಗೌರ್.
ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿಮೂರರಲ್ಲಿ ಹತ್ತೊಂಬತ್ತು ಸಾವಿರದ ಐವತ್ತ್ಮೂರು ಮತಗಳಿಂದ ಜೆ ಡಿ ಎಸ್ ಅಭ್ಯರ್ಥಿ ಶಿವಶಂಕರ್ ವಿರುದ್ಧ ಸೋಲು ಕಂಡಿದ್ದ ಪುನಃ ಎರಡು ಸಾವಿರದ ಹದಿನೆಂಟರಲ್ಲಿ ಪಕ್ಷ ನಿಮಗೆ ಟಿಕೆಟ್ ನೀಡಿತು. ನಿಮ್ಮ ಗೆಲುವಿಗಾಗಿ ಕಾರ್ಯಕರ್ತರು ಶ್ರಮಿಸಿದರು. ಆದರೆ ನೀವು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಿರಾಕರಿಸಿದ ಕಾರಣ ಪಕ್ಷದ ವಿರೋಧ ಚಟುವಟಿಕೆ ಕಾರಣ ಪಕ್ಷದ ಅಧಿಕೃತ ಅಭ್ಯರ್ಥಿ ನಂದಿಗಾವಿ ಶ್ರೀನಿವಾಸ್ ಇವರಿಗೆ ಕೇವಲ ನಾಲ್ಕು ಸಾವಿರದ ಮುನ್ನೂರ ನಾಲ್ಕು ಮತಗಳಿಂದ ಸೋಲಾಯಿತು.
ನಿಮ್ಮ ಹಾಗೆ ಭಾರಿ ನಿಮ್ಮ ಹಾಗೆ ಭಾರಿ ಅಂತರದಿಂದ ಸೋಲಾಗಿಲ್ಲ ಎಂಬುದು ಮಾಜಿ ಶಾಸಕ ರಾಮಪ್ಪನವರು ತಿಳಿಯಬೇಕು.
ನಿಮ್ಮ ಹಾಗೆ ಅಂತರದಿಂದ.
congress ಪಕ್ಷದಲ್ಲಿ ಇದ್ದರೆ ಇದ್ದೀರಾ ಎಂದು ನಿಮಗೆ ಗೌರವ ಇದೆ. ಪಕ್ಷದಿಂದ ಅಧಿಕೃತವಾಗಿ ರಾಜೀನಾಮೆ ನೀಡಿ ಹೊರಗೆ ಬನ್ನಿ, ಆಗ ನಿಮ್ಮ ನಿಜ ಬಣ್ಣ ಬಯಲಾಗುತ್ತದೆ. congress ಶತಮಾನ ಕಂಡ ದೊಡ್ಡ ರಾಷ್ಟ್ರೀಯ ಪಕ್ಷದಲ್ಲಿ ಪಕ್ಷದ ಸಂಘಟನೆ, ಸಿದ್ಧಾಂತ, ಕಾರ್ಯಕರ್ತರಿಗೆ ಯಾವತ್ತೂ ಬೆಂಬಲಿಸುವ ಸಹಸ್ರ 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 ಸಂಖ್ಯೆಯ ಪಕ್ಷದ ಕಟ್ಟಾಳುಗಳು, ಕಾರ್ಯಕರ್ತರು, ಮತದಾರರು ಇದ್ದಾರೆ.